ರೈತರಿಗೆ ಸರ್ಕಾರ ಒಂದು 100 ಕೋಟಿ ರೂಪಾಯಿ ಅನುದಾನನ ನಿಗದಿಪಡಿಸಿದೆ. ಬಟ್ ಆ 100 ಕೋಟಿಯಲ್ಲಿ ಕನಿಷ್ಠ 10 ಕೋಟಿನೂ ಸಹ ರೈತರಿಗೆ ಸಿಗದೆ ಇರೋದು ಅಂತ ಕಂಡೀಷನ್ಗಳು ಹಾಕಿದ್ದಾರೆ. ಒಬ್ಬ ರೈತನಿಂದ ಇವ್ರು ಖರೀದಿ ಮಾಡ್ತಾ ಇರೋದು ಬರೀ 10 ಟನ್ ಮಾವು. 5 ಎಕರೆಯಲ್ಲಿ ಸುಮಾರು 40ರಿಂದ 50 ಟನ್ ಮಾವು ಆವರೇಜ್ ಆಗಿ ಬರುತ್ತೆ. ಇವರು 10 ಟನ್ ಮಾವಿಗೆ ಖರೀದಿ ಮಾಡೋದಾದ್ರೆ ಇನ್ನು 30-40 ಟನ್ಗೆ ಸಬ್ಸಿಡಿ ಎಲ್ಲಿ ಸಿಗೋದು? ಆಮೇಲೆ ಇವರು ಇಟ್ಟಿರೋಂಥ ಕಂಡೀಷನ್ಸು ಫುಡ್ ಐಡಿ ಮತ್ತೆ ಮಾವು ಅಂತ ಬೆಳೆನ ಪಾಣಿಯಲ್ಲಿ ಹತ್ತಿರ್ಬೇಕು. ರೈತನಿಗೆ ಇದು ಯಾವ್ದು ಅವಶ್ಯಕತೆ ಇರಲಿಲ್ಲ, ಇದರಿಂದ ಹಂಗೆ ಮಾಡ್ಕೊಂಡು ಬಂದಿದ್ದಾರೆ. ಬಟ್ ಇವಾಗ ಏನಾಗಿದೆ, ಈ ಫುಡ್ ಐಡಿ 100ಕ್ಕೆ 90ರಷ್ಟು ರೈತರ ಹತ್ರ ಇಲ್ಲ. ಅದಿಲ್ಲದೆ ಇರೋದ್ರಿಂದ ಸಬ್ಸಿಡಿ ಪಡ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ದಯವಿಟ್ಟು ಸರ್ಕಾರ ಗಮನಿಸಿ, ಪಾಣಿಯಲ್ಲಿ ಯಾರ್ಯಾರ ಹೆಸರೆಲ್ಲ ಇದೆ ಮಾವು ಅಂತ ಅವ್ರಿಗೆ ನೇರವಾಗಿ DBT ಮುಖಾಂತರ ಹಣ ಕೊಡೋದಕ್ಕೆ ವ್ಯವಸ್ಥೆ ಮಾಡಿದ್ರೆ ಸರ್ಕಾರಕ್ಕೆ ಇದೇನು ಫಿಂಗರ್ ಟಿಪ್ಪಲ್ಲಿ ಇರುತ್ತೆ. ತೋಟಗಾರಿಕೆ ಇಲಾಖೆಯವ್ರಿಗೆ, ಕೃಷಿ ಇಲಾಖೆಯವ್ರಿಗೆ ಫಿಂಗರ್ ಟಿಪ್ಪಲ್ಲಿ ಇರುವಂತ ರಿಪೋರ್ಟ್ ಇದು. ಅವ್ರಿಗೆ ರೈತರಿಗೆ ಇರುವಂತ 100 ಕೋಟಿ ಆದ್ರೂ 1000 ಕೋಟಿ ಕೇಳ್ತಾರೆ, ಇವ್ರು ಕೊಟ್ಟಿಲ್ಲ, ಕೊಟ್ಟಿರೋದೇ 100 ಕೋಟಿ. ಆ 100 ಕೋಟಿನಾದ್ರೂ ಸದ್ಬಳಕೆ ಮಾಡ್ಕೊಳ್ಳೋದಕ್ಕೆ ಸರ್ಕಾರ ಅವಕಾಶ ಮಾಡಿಕೊಟ್ಟು ಕಂಡೀಷನ್ಗಳಿಗೆ ಇರೋಂಥ ಕಂಡೀಷನ್ಗಳಿಗೆ ತಿಲಾಂಜಲಿ ಆಡಿ ಹೊಸದಾಗಿ ಏನೆಲ್ಲ ರೈತರು ಬೆಳೆದಿದ್ದಾರೆ ಎಕರೆ ಪ್ರಕಾರ ರೈತರಿಗೆ ದುಡ್ಡು ಹಾಕಿ ಆ 100 ಕೋಟಿನಾದ್ರೂ ಬಳಸ್ಕೊಳ್ಳೋಕೆ ಭಿಕ್ಷೆ ಅಂತ ಕೇಳ್ಕೊತಾ ಇದ್ದೀವಿ ರೈತರಿಗೆ, ಅದನ್ನಾದ್ರೂ ಕೊಡಿ. ನೀವು ಗ್ಯಾರಂಟಿಗಳಿಗೆ 50,000 ಕೋಟಿ ಖರ್ಚು ಮಾಡ್ತೀರಿ ವರ್ಷಕ್ಕೆ. ಮೊನ್ನೆ ನಮ್ಮ ಸಾರಿಗೆ ಇಲಾಖೆಯವರು ಹೇಳಿದ್ರು 15,000 ಕೋಟಿ ನಾವು ವ್ಯಯ ಮಾಡಿದ್ದೀರಿ ಅಂತ. ಇಲ್ಲಿ ಒಂದು 500ರಿಂದ 1000 ಕೋಟಿ ಏನಾದರೂ ಇನ್ವೆಸ್ಟ್ ಮಾಡಿ ಒಂದು 5ರಿಂದ 10 ಫ್ಯಾಕ್ಟ್ರಿಗಳನ್ನ ಚಾಲೂ ಮಾಡಿದ್ರೆ ಇಲ್ಲಿ ಬೆಳೆಯುವಂಥ ಎಲ್ಲ ಬೆಳೆ, ಮಾವು ಬೆಳೆನ ಇವರೇ ಖರೀದಿ ಮಾಡಿ ಇವರೇ ಪ್ರೋಸೆಸ್ ಮಾಡಿ ರೈತರಿಗೆ ಅನುಕೂಲ ಮಾಡಿಕೊಡ್ತಾರೆ. ನಾವು ಆಂಧ್ರ ಫ್ಯಾಕ್ಟ್ರಿಗಳ ಮೇಲೆ ಡಿಪೆಂಡ್ ಆಗೋದನ್ನ ತಪ್ಪಿಸ್ಬೋದು. ಆಮೇಲೆ ವಿದೇಶಗಳಿಗೆ ಎಕ್ಸ್ಪೋರ್ಟ್ ಮಾಡಲಿಕ್ಕೆ ಸಹಕಾರ ಮಾಡಬೇಕು. ಇದೆಲ್ಲ ಮಾಡಿದ್ರೆ ಇಲ್ಲಿ ಸ್ಥಳೀಯವಾಗಿ ಉದ್ಯೋಗನೂ ಬರುತ್ತೆ, ರೈತನಿಗೂ ಲಾಭ ಬರುತ್ತೆ, ರೈತ ನೆಮ್ಮದಿಯಾಗಿ ನಿದ್ದೆ ಮಾಡ್ತಾನೆ. ಇಂಥ ಸಂದರ್ಭದಲ್ಲಿ ನಾನು ಆಗ್ರಹ ಮಾವು ಸಿಗೋ ಥರ ಮತ್ತೆ ಇಡೀ ವರ್ಷ ಟೊಮೆಟೊ ಬೆಲೆನ ಕಾಯ್ದುಕೊಳ್ಳೋದಕ್ಕೆ ಅನುಕೂಲ ಮಾಡಿಕೊಟ್ಟು ರೈತ ನೇಣಾಕೊಳ್ಳೋದು, ಸಾಲ ಮಾಡ್ಕೊಳ್ಳೋದು, ಆಸ್ತಿ ಪಾಸ್ತಿ ಮಾರ್ಕೊಳ್ಳೋದು ಇಂಥ ವಿಚಾರಗಳನ್ನೆಲ್ಲ ತಪ್ಪಿಸ್ಬೇಕು ಅಂತ ನಾನು ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದ್ದೀನಿ.